ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಿಳಿ ಹೋಳಿಗೆ ಮಾಡೀವ್ರಿ. ಬಿಳಿ ಹೋಳಿಗೆ ಹ್ಯಾಂಗೆ ಮಾಡೋದು ಅನ್ನೋದು ಇಲ್ಲೇ ನೋಡ್ಕೊಂಬರೋಣ ಬರ್ರಿ. ಬಿಳಿ ಹೋಳಿಗೆ ಮಾವಿನಕಾಯಿ ಸೀಸನ್ ಇದ್ದಾಗ ಅಷ್ಟೇ ಮಾಡ್ಕೋಬೇಕತ್ತೇನಿಲ್ರಿ, ಈಗಾದರೂ ಮಾಡ್ಕೊಂಡು ತಿನ್ಬೋದು. ಇಲ್ಲಿ ನೋಡ್ರಿ, ಮೈದಾ ಹಿಟ್ಟೈತಿದು. ಅಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ಉಪ್ಪು ಹಾಕಿ ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕ್ರಿ ಇದನ್ನು. ನೋಡ್ರಿ, ಇಲ್ಲೇ ನಾದೋದು ತೋರ್ಸಾಕತ್ತೀವಿ ನಾವು. ನೋಡ್ರಿ, ಈಗ ಇಷ್ಟು ಮಾಡಿ ಕೇಸಿಂದ ಮುಚ್ಚೆ ತೆಗೆದಿಟ್ಬಿಟ್ಟಿವ್ರಿ ನಾವು. ಹಿಂದಾಗಡ್ಸಿ ಏನೈತಿ ಮತ್ತು ಎಣ್ಣೆ ಹಚ್ಚಿ ಮಿದ್ಕೊಂಡಿವ್ರಿ. ನೋಡ್ರಿ, ಈಗ ಹೊಟ್ಯಾಗ ತುಂಬೋದು ಈ ಮ್ಯಾಗಿನ ಹಿಟ್ಟ ಎಡ್ಡು ಕರೆಕ್ಟ್ ಆಗ್ಬೇಕ್ರಿ, ಅಂದ್ರೆ ಚಲೋ ಆಕ್ಕವು. ಹೂರ್ನು ಎಲ್ಲ ಕಡೆ ಬರ್ತೈತಿ, ಇದು ಕಣಕು ಎಲ್ಲ ಕಡೆ ಕರೆಕ್ಟ್ ಆಕತಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಕಡಾವ್ಗಿ ಇಟ್ಟ ಒಂದು ಗ್ಲಾಸ ನೀರು ಹಾಕೀವ್ರಿ. ಅದ ಗ್ಲಾಸ್ಲೇ ಮತ್ತು ಅರ್ಧ ಗ್ಲಾಸ್ ಹಾಕೀವ್ರಿ. ಒಂದು ಸ್ವಲ್ಪ ಉಪ್ಪು ಹಾಕೀವ್ರಿ, ಭಾಳ ಹಾಕಿಲ್ಲ. ಅಲ್ಲಿ ಹಿಟ್ಟಿಗೆ ಬೇರೆ ಹಾಕಿವ್. ಇಲ್ಲೇನೈತಿ ಒಂದು ಈಟ ಎಣ್ಣೆ ಹಾಕಿದೀವ್ರಿ. ನೀರು ನೋಡ್ರಿ, ಕಳ ಕಳ ನೀರ ಕುದ್ದಿಂದ ಯಾವ ಗ್ಲಾಸ್ಲೇ ನೀರು ಹಾಕಿದ್ದೀವ್ರಲ್ಯ ದೀಡ್ ಗ್ಲಾಸ, ಅದ ಗ್ಲಾಸ್ಲೇನ ಒಂದು ಗ್ಲಾಸ ಹಿಟ್ಟು ಹಾಕಿವ್ರಿ ನಾವು. ಅಂದ್ರೆ ಇದು ಒಳಗಿನ ಹೂರ್ಣ ಕರೆಕ್ಟ್ ಆಕತ್ರಿ. ಈಗ ದೀಡ್ ಗ್ಲಾಸ್ ನೀರಿಟ್ಟ ದೀಡ್ ಗ್ಲಾಸ ಹಿಟ್ಟು ಹಾಕಿದ್ವಿ ಅಂದ್ರೆ ಮನ್ನಗಂಡ ಗಟ್ಟಿ ಆಕತ್ರಿ, ಚಲೋ ಅನ್ಸೋದಿಲ್ಲ. ಕರೆಕ್ಟಂಗೆ ಎಡ್ಡು ಮಿದುವಾಗಿ ಬರ್ಬೇಕಾದ್ರೆ ನೋಡ್ರಿ ಇಲ್ಲಿ ಈ ರೀತಿ ಇರ್ಬೇಕ್ರಿ. ಈಗ ತೋರ್ಸಾಕತ್ತೀವಿ ನೋಡ್ರಿ. ಅಂದ್ರೆ ದೀಡ್ ಗ್ಲಾಸ್ ನೀರಿಗೆ ಒಂದು ಗ್ಲಾಸ್ ಹಿಟ್ಟು ಹಾಕೋದ್ರಿ, ಕರೆಕ್ಟ್ ಆಕತಿ. ಇಲ್ಲಿ ನೋಡ್ರಿ, ತಾಟಿಗೆ ಒಂದು ಸ್ವಲ್ಪ ಎಣ್ಣೆ ಸವರಿ ನಾವು. ಈಗ ಇದು ತಿರ್ಕೊಂಬಂದಂಥ ಅಕ್ಕಿ ಹಿಟ್ಟಿಂದು ಹೂರ್ಣ ತಂದಿಲ್ಲಿ ತಕ್ಕೊಳಕತ್ತೀವಿ ನೋಡ್ರಿ. ನೋಡ್ರಿ, ಇದ ಈ ರೀತಿ ಒಂದು ಸ್ವಲ್ಪ ಆ ಕಡೆದು ಈ ಕಡೆ, ಈ ಕಡೆದು ಆ ಕಡೆ ಹಾಕಿ ಕೈಲಿ ಹದ ಮಾಡ್ಕೋಬೇಕ್ರಿ ಇದನ್ನು. ಈಗ ನೋಡ್ರಿ, ಇಲ್ಲಿ ಪೂರ್ತಿ ಕರೆಕ್ಟಾಗಿ ಎಷ್ಟು ಚಂದ ಆಗಿ ಬಂದೈತಿ ಅನ್ನೋದು ಹೂರ್ಣ ತೋರ್ಸಾಕತ್ತೀವ್ರಿ. ಈಗ ನೋಡ್ರಿ, ಈಗ ಒಂದೊಂದಾಗೆ ಉಳ್ಳಿ ಮಾಡಿ ಇಟ್ಕೊಳಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಇಷ್ಟಿಷ್ಟ ಇದೇ ರೀತಿ ಅಷ್ಟು ಉಳ್ಳಿ ಮಾಡಿ ಇಟ್ಕೊಂಡಿವ್ರಿ ನಾವಿಲ್ಲೇ. ನೋಡ್ರಿ, ಈಗ ಇಷ್ಟು ಕೊಂಡ ಆಗ್ಯಾವ್ರಿ ಇವು. ಇದು ಕಣಕೈತಿ ನೋಡ್ರಿ. ಕೈ ಒಳಗೆ ಈ ರೀತಿ ಒಂದು ಸ್ವಲ್ಪ ಉಳ್ಯಾಡಿಸ್ಬೇಕ್ರಿ. ಉಳ್ಯಾಡಿಸ್ಕೇಸಿಂದ ಈ ರೀತಿ ಮಾಡ್ಕೊಂಡು ಕೇಸಿಂದ ತುಂಬಿದ್ರೂ ಬರ್ತೈತಿ, ಹಂಗೆ ಕೈ ಒಳಗೆ ಒಂದು ಸ್ವಲ್ಪ ಇದನ್ನು ಮಾಡಿ ತುಂಬ್ಕೊಂಡ್ರೂ ಬರ್ತೈತ್ರಿ. ಈಗ ನೋಡ್ರಿ, ಇಲ್ಲಿ ನಾವು ಯಾವ ರೀತಿ ತುಂಬಾಕತ್ತಿದೀವಿ ಅನ್ನೋದು ತೋರಿಸ್ತೀವ್ರಿ ನಿಮ್ಗೆ.
ನೋಡ್ರಿ ಈಗ ಅದು ಒಳಗೆ ತುಂಬು ಹೂರ್ಣೂ ಮಿದುನ ಇರ್ಬೇಕ್ರಿ. ಇಲ್ಲಿ ಮ್ಯಾಗಿನ ಹಿಟ್ಟೂ ಮಿದುನ ಇತ್ತಂದ್ರೆ ಎಲ್ಲ ಕಡೆ ಒಳಗಿನ ಹೂರ್ಣ ಈ ಮ್ಯಾಗಿನ ಹಿಟ್ಟೊಳಗೆ ಎಲ್ಲ ಕಡೆ ಲಟ್ಸನ ಬರ್ತೈತ್ರಿ. ಮತ್ತು ಮ್ಯಾಗಿನ ಹಿಟ್ಟು ಅಳಕಾಗಿ ಒಳಗಿಂದು ಗಟ್ಟಿ ಆತಂದ್ರೆ ಈ ಮ್ಯಾಗಿನ ಹಿಟ್ಟು ಒತ್ತಾಟಿ ಹೋಗಿ ಕೂತು ಬಿಡ್ತೈತ್ರಿ. ಅದು ಚಲೋ ಅನಿಸೋದಿಲ್ಲ. ಎಡ್ಡು ಕರೆಕ್ಟ್ ಇದ್ರನ ಎಲ್ಲ ಕಡೆ ತುಂಬಿ ಬರ್ತೈತ್ರಿ. ಅದು ಸಂಪೂರ್ಣ ಒಳಗಿಂದು ಹೂರ್ಣ ಎಲ್ಲಿ ಇದು ಹಿಟ್ಟಷ್ಟ ಕನಕಷ್ಟ ಉಳಿದಿಲ್ರಿ, ಎಲ್ಲ ಕಡೆ ಆಕೈತಿ. ನೋಡ್ರಿ ಈಗ ನಾವು ಇವತ್ತು ಇದು ಬಿಳಿ ಹೋಳ್ಗಿದು ರೆಸಿಪಿ ಮಾಡೀವ್ರಿ ನಾವು. ನೋಡ್ರಿ ಈಗ ಒಂದು ಸ್ವಲ್ಪ ಹಿಟ್ಟು ಹಾಕೊಳ್ರಿ. ಹಿಟ್ಟು ಹಾಕೊಂಡ ಅಲ್ಲೇ ಲಟ್ಸು ಮುಂದೆ ಏನೈತಿ ಅಕ್ಕಿ ಹಿಟ್ಟನ್ನು ಹಚ್ಚಿವ್ರಿ ನಾವು, ಮೈದಾ ಹಿಟ್ಟು ಹಚ್ಚಿಲ್ಲ. ಅಕ್ಕಿ ಹಿಟ್ಟು ಎದಕ್ಕೆ ಹಚ್ಚೋದಂದ್ರೆ ಇವು ಒಂದು ಸ್ವಲ್ಪ ತಿರುಗ್ತಾವ್ರಿ. ನೋಡ್ರಿ ಈಗ ಒಂದೀಟ ನಾವು ಕೈಲೇ ತಿರುಗಿಸಿದ್ರು ತಿರುಗ್ತಾವ್ರಿ. ನೋಡ್ರಿ ಈಗ ಈ ರೀತಿ ದಂಡಿ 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 ಬೇಕಾದಂಗೆ ಎಷ್ಟು ದೊಡ್ಡ ಮಾಡ್ತೀರಿ ಮಾಡ್ರಿ. ಎಡ್ಡು ಕರೆಕ್ಟ್ ಇತ್ತಂದ್ರೆ ಮ್ಯಾಗಿನ ಹಿಟ್ಟ ಒಳಗಿನ ಹೂರ್ಣ ಎಡ್ಡು ಹದ ಇತ್ತಂದ್ರೆ ಈ ರೀತಿ ಆಗಿ ಬರ್ತಾವ್ರಿ ಹೋಳ್ಗೆ. ನೋಡ್ರಿ ಈಗ ಅಲ್ಲೇ ತವಾ ಅಂತೂ ಕಾದೈತ್ರಿ, ಹಾಕಾಕತ್ತಿದ್ವಿ ನೋಡ್ರಿ ಈಗ. ನೋಡ್ರಿ ಇಷ್ಟಾತಂದ್ರೆ ಅಲ್ಲೇ ಅಲ್ಲಿಗೆ ಒಂದು ಸ್ವಲ್ಪ ಉಬ್ಬಿದಂಗೆ ಉಬ್ಬಿದಂಗೆ ಅನ್ಸಾಕೈತೆ ತಿಳ್ಕೊರಿ, ತಿರುವಿ ಹಾಕಿ ಬಿಡುದ್ರಿ. ನೋಡ್ರಿ ಈಗ ನಾವೇನು ಇದಕ್ಕೇನ ಎಣ್ಣೆ ಹಚ್ಚಿಲ್ರಿ, ಎಣ್ಣೆ ಎಲ್ಲಿ ಉಪಯೋಗಿಸೇ ಇಲ್ಲ. ನೋಡ್ರಿ ಈಗ ಯಾವ ರೀತಿ ಬಿಳಿ ಹೋಳ್ಗೆ ಉಬ್ಬಿ ಉಬ್ಬಿ ಬಂದಾವ ಅನ್ನೋದು ನಾವು ತೋರ್ಸೀವ್ರಿ. ನೋಡ್ರಿ ಈಗ ಎಲ್ಲಿ ನಾವು ಕೈಲೇ ಟಚ್ಚನ್ನು ಮಾಡಿಲ್ಲ, ಆ ರೀತಿ ಹೋಳ್ಗೆ ಉಬ್ಬಿ ಬಂದವ್ರಿ. ನೋಡ್ರಿ ಈಗ ಇದು ಇಷ್ಟಾತಂದ್ರೆ ಏನೈತಿ ಮತ್ತು ಒಂದು ಸ್ವಲ್ಪ ತಿರುಗಿ ಹಾಕೋದ್ರಿ ಇನ್ನು. ನೋಡ್ರಿ ಈಗ ತಿರುಗಿ ಹಾಕಾಕತ್ತಿದ್ದೀವಿ ಇಲ್ಲಿ. ನೋಡ್ರಿ ಈ ರೀತಿ ತಿರುವಿ ಹಾಕಿ ಆ ಕಡೆ ಒಂದು ಸ್ವಲ್ಪ ಬೇಯಿಸ್ಕೊಂಡ್ ಕೇಸಿಂದ ತಕೊಂಡ್ಬಿಡೋದ್ರಿ ಅವತರನ. ನೋಡ್ರಿ ಈಗ ಈಗ ಒಳಗಿನ ಹಿಟ್ಟೂ ಅಕ್ಕಿ ಹಿಟ್ಟಿಂದ್ರಿ ಅದು ವೈಟ, ಮೈದಾ ಹಿಟ್ಟೂ ಫುಲ್ ವೈಟ. ಅದ್ರ ದಶಿಂದ ಇದಕ್ಕೆ ಏನತ್ತಾರ್ರಿ, ಬಿಳಿ ಹೋಳಿಗೆ ಅತ್ತಾರ್ರಿ. ನೋಡ್ರಿ ಈಗ ಈ ರೀತಿ ತುಂಬ್ಕೊಂಡು ಕೇಸಿಂದ ಈಗ ಮತ್ತೊಂದು ಮಾಡೋದು ತೋರ್ಸಾಕತ್ತಿದೀವಿ ನೋಡ್ರಿ ನಾವು. ನೋಡ್ರಿ, ಇಷ್ಟಿಷ್ಟ ಹಿಂಗೆ ತುಂಬ್ಕೋತ ತುಂಬ್ಕೋತ ಹೋಗುದ್ರಿ. ಆ ನಂತರ ಇದೇನು ಮ್ಯಾಲೆ ಬರ್ತೈತ್ರಲ್ಲೇ ತೊಗೊಂಡು ಅಲ್ಲೇ ಮಡಿಚಿ ಬಿಡೋದ್ರಿ. ಮಡಿಚಿ ಕೇಸಿಂದ ಮತ್ತು ಹಿಟ್ಟು ಹಾಕೊಂಡು ಅದೇ ರೀತಿನ ಲಟ್ಟಿಸ್ಕೋದು ನೋಡ್ರಿ. ಈಗ ನೋಡ್ರಿ, ಈಗ ಇದು ಸೀಜನ್ ಅಂತೂ ಅಲ್ಲೇ ಅಲ್ರಿ ಮಾವಿನಕಾಯಿದು. ಆದ್ರೆ ನಾವು ಇದ್ರ ಜೊತೆ ಏನು ಮಾಡಿದೀವಿ ಅನ್ನೋದಿನ್ನ ನಾವಿಲ್ಲಿ ಮುಂದೆ ತೋರಿಸ್ತೀವಿ ರೀ. ನೋಡ್ರಿ, ಈಗ ಇಷ್ಟ ಎಷ್ಟು ಬರ ಬರ ಲಟ್ಸಿದ್ರು ಎಲ್ಲಿ ಒಂದು ಸ್ವಲ್ಪ ಏನೂ ಏರಪೇರ ಆಗಿಲ್ಲ ರೀ, ಅಷ್ಟು ಕರೆಕ್ಟನ ಬಂದವು ನೋಡ್ರಿ. ಈಗ ಇದು ರೆಡಿ ಆಯ್ತು, ಹಾಕ್ತೀವಿ ನೋಡ್ರಿ. ಈಗ ಇಷ್ಟ ಆತಂದ್ರೆ ಮುಗೀತು ನೋಡ್ರಿ. ಈಗ ಇಷ್ಟ ಅದನ್ನ ತಿರುಗಿ ಹಾಕೊಂಡು ಬಿಡೋದ್ರಿ. ಅವತರನ ತಿರುಗಿ ಹಾಕೊಂಡು ಕೇಸಿಂದ ಉಬ್ಬಿತಂದ್ರೆ ಆ ನಂತರ ಮತ್ತೊಮ್ಮೆ ತಿರುಗಿಸಿ ಹಾಕೊಳ್ಳೋದ್ರಿ ನೋಡ್ರಿ. ಈಗ ಮತ್ತಿನ್ನು ತಿರುಗಿ ಹಾಕೋದು ತೋರಿಸ್ತೀವಿ. ಇಷ್ಟ ಆತಂದ್ರೆ ಮುಗ್ದು ನೋಡ್ರಿ. ಯಾವ ರೀತಿ ಉಬ್ಬಿ ಉಬ್ಬಿ ಬಂದವ ಅನ್ನೋದನ್ನು ನಾವು ನಿಮಗೆ ತೋರ್ಸೀವ್ರಿ ಬಿಳಿ ಹೋಳಿಗೆದು. ಈಗ ನೋಡ್ರಿ, ಇಲ್ಲೇ ಸೀಕರ್ಣಿ ಎದ್ರದಪ್ಪ ಅಂದ್ರೆ ಬಾಳೆಹಣ್ಣಿನ ಸೀಕರ್ಣಿ ಮಾಡೀವ್ರಿ ನಾವು. ನೋಡ್ರಿ, ಇವು ಜವಾರಿ ಬಾಳೆಹಣ್ಣು ಅದಾವ್ರಿ. ನಾವು ಎಷ್ಟು ಬೇಕ ನೋಡ್ಕೊಂಡು, ಎಷ್ಟು ಜನ ಇರ್ತೀವಿ ನೋಡ್ಕೊಂಡು ಮನ್ಯಾಗ ಮಾಡ್ಕೋದ್ರಿ. ನಾವಿಷ್ಟ ಒಂದು 5ರಿಂದ ಅಥವಾ 6 ಕಾಯಿದು ಮಾಡೀವ್ರಿ. ನೋಡ್ರಿ, ಇಲ್ಲಿ ಈ ರೀತಿ ಅಗ್ದಿ ಸಣ್ಣಂಗೆ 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 ಕಟ್ ಮಾಡ್ಕೊಂಡಿವ್ರಿ ನಾವು. ಪೂರ್ತಿ ಭಾಳ ಹಿಂಗೆ ದೊಡ್ಡ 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 ಹಂಗೆ ಬಿಟ್ಟಿಲ್ರಿ ನಾವು. ಈಗ ಮಾವಿನಕಾಯಿ ಹ್ಯಾಂಗೆ ಕಣ್ ಕಣ್ಣು ಇರ್ತೈತ್ರಲ್ಲೇ, ಅದೇ ರೀತಿನ ನಾವು ಸಣ್ಣಂಗೆ ಸಣ್ಣಂಗೆ ಕಟ್ ಮಾಡ್ಕೊಂಡಿವ್ರಿ. ನೋಡ್ರಿ, ಇಲ್ಲೇ ಕಟ್ ಮಾಡೋದು ತೋರ್ಸಾಕತ್ತೀವಿ ನಾವು. ಈ ರೀತಿ ಕಟ್ ಮಾಡಿ ಮತ್ತೊಂದು ಸ್ವಲ್ಪ ಅವನ್ನ ಅದ ಚಾಕುದ್ಲೇನ ಹಿಂಗೆ ಒಂದು ಸ್ವಲ್ಪ ಕಚ್ಚ ಬಡ್ದೀವ್ರಿ ಈ ರೀತಿ ನೋಡ್ರಿ. ಈಗ ಇಲ್ಲಿ ತೋರ್ಸಾಕತ್ತೀವ್ರಲ್ಲೇ, ಇದೇ ರೀತಿನ ಅಷ್ಟು ಕಾಯಿ ಮಾಡ್ಕೊಂಡಿವ್ರಿ. ನೋಡ್ರಿ, ಇಲ್ಲಿ ಇಷ್ಟ ಸಣ್ಣಂಗೆ ಮಾಡೀವ್ರಿ ಇದನ್ನು. ಈಗ ಏನೈತಿ, ಹಾಲು ಹಾಕಾಕತ್ತಿದೀವಿ ನೋಡ್ರಿ. ನೋಡ್ರಿ, ಈಗ ಇಷ್ಟುಕೊಂಡ ಒಂದು ಇಷ್ಟ 5-6 ಬಾಳೆಹಣ್ಣಿಗೆ ಇಷ್ಟ ಒಂದು ಪಾವು ಲೀಟ್ರದಷ್ಟು ಹಾಲು ಹಾಕಿವ್ರಿ ನಾವು. ಇದು ನೋಡ್ರಿ, ಒಂದು ಅರ್ಧ ಕಪ್ಪಿನಷ್ಟು ಸಕ್ಕರೆ ಹಾಕಿದೀವಿ. ಇದೇನೈತಿ, ಏಲಕ್ಕಿ ಪುಡಿ ಐತ್ರಿ. ಇದಿಷ್ಟು ಹಾಕಿದ್ದಿಂದ ಏನೈತಿ, ಚಲೋ ತಂಗೆ ಸಕ್ಕರೆ ಕರಗುವರೆಗೂ ಮಿಕ್ಸ್ ಮಾಡ್ಕೋತ ಹೋಗುದ್ರಿ. ನೋಡ್ರಿ, ಇಲ್ಲಿ ಕರ್ಗುತಾನ ಇದೇ ರೀತಿನ ಮಿಕ್ಸ್ ಮಾಡ್ಕೋತ ಹೋದಿವಿ ಅಂದ್ರೆ ಇನ್ನೊಂದು ಸ್ವಲ್ಪ ಬಾಳೆಹಣ್ಣು ದಪ್ಪ ದಪ್ಪ ಇದ್ದದ್ದು ಸಣ್ಣ ಆಕತ್ರಿ, ಅಗದಿ ಮಂದಗ ಚಲೋ ಆಕತ್ರಿ ಸೀಕರ್ಣಿ. ನೋಡ್ರಿ ಇಲ್ಲಿ ನಾವು ತೋರ್ಸಕತ್ತೀವಿ ನೋಡ್ರಿ, ಸಕ್ರೆ ಕರ್ಗಿಸ್ದಂಗೂ ಆತು, ಇನ್ನೊಂದಿಟ್ಟು ಅವತರನ ಒಡೆದಂಗೂ ಆತು. ಮಾಡಿದಂಥ ಸೀಕರ್ಣಿ ಬಿಳಿ ಹೋಳ್ಗೆ ಇಲ್ಲೇ ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವಿ ನೋಡ್ರಿ ನಾವು. ನೋಡ್ರಿ ಇಲ್ಲಿ ಹಾಕಾಕತ್ತೀವಿ ನೋಡ್ರಿ ಸೀಕರ್ಣಿ. ಬಿಳಿ ಹೋಳ್ಗೆ ಮತ್ತು ಬಾಳೆಹಣ್ಣಿನ ಸೀಕರ್ಣಿ ನಾವು ಮಾಡಿದಂಥ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.